ಸ್ನೇಹಿತರೆ, ನಾನು ಹಲವಾರು ಬಾರಿ ನಿಮಗೆ ಹೇಳಿದ್ದೀನಿ, ಈ ಒಂದು ಕಾರ್ಮಿಕ ಕಾರ್ಡ್ನ ದಯವಿಟ್ಟು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಆ ಒಂದು ಸಂಪೂರ್ಣವಾದ ಒಂದು ವಿವರನ ಕೊಟ್ಬಿಟ್ಟು ಹೇಳಿದ್ದೀನಿ ಸ್ನೇಹಿತರೆ. ಯಾಕಂತಂದ್ರೆ ಈ ಒಂದು ಕಾರ್ಮಿಕ ಕಾರ್ಡ್ ಏನಿದೆಯಲ್ವಾ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ದಾಖಲಾತಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದು ಕೂಡ ಈ ಒಂದು ಬಡ ವರ್ಗದವರಿಗೆ ಮತ್ತೆ ಮಧ್ಯಮ ವರ್ಗದವರು ಏನಿದ್ದಾರೆ, ಸೊ ಖಂಡಿತವಾಗ್ಲೂ ಇವರು ಮಾಡಿಸ್ಲೇಬೇಕಾಗುತ್ತೆ. ಅಂದ್ರೆ ಕೇವಲ ಇವಾಗ ನೀವು ಈಗೇನಾದ್ರೂ ನೀವು ಕಾರ್ಮಿಕ ಕಾರ್ಡ್ನ ಮಾಡಿಸ್ತೀನಿ ಅಂತಂದ್ರೆ ಸ್ನೇಹಿತರೆ, ತುಂಬಾ ಈಸಿಯಾಗಿ ಮಾಡಿಸ್ಕೋಬಹುದು. ಯಾಕಂತಂದ್ರೆ ಕೇವಲ ನೀವು 90 ದಿನಗಳ ಕಾಲ ಈ ಒಂದು ಕಟ್ಟಡ ಕಾಮಗಾರಿಗಳಲ್ಲಿ ಕೆಲಸ ಮಾಡಿದ್ರೆ ಸಾಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ವಯಸ್ಸು 18 ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು, ಹಾಗೇನೆ 60 ವರ್ಷಕ್ಕಿಂತ ಕೆಳಗಡೆ ಇದ್ರೆ ಸಾಕಾಗುತ್ತೆ. ಅದೇ ರೀತಿಯಾಗಿ ನೀವು 90 ದಿನಗಳು ಏನ್ ಕೆಲಸ ಮಾಡ್ತಿರಲ್ವಾ, ಅಲ್ಲಿ ಒಂದು ಆ ಒಂದು ಕಾಂಟ್ರಾಕ್ಟರ್ ಏನಿರ್ತಾರಲ್ವಾ, ಅವರ ಒಂದು ಸಿಗ್ನೇಚರ್ ಒಂದು ಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರದಲ್ಲಿ ನಿಮ್ಗೆ ಈಸಿಯಾಗಿ ಮಾಡಿಸ್ಕೋಬಹುದು ಈ ಒಂದು ಕಾರ್ಮಿಕ ಕಾರ್ಡ್ನ. ಅದೇ ರೀತಿಯಾಗಿ ನೀವು ಈ ಒಂದು ಕಾರ್ಮಿಕ ಕಾರ್ಡ್ನ ಮಾಡಿಸಿದ್ರೆ ಸ್ನೇಹಿತರೆ, ಇವತ್ತು ನಿಮಗೆ ಹೆಲ್ಪ್ ಬರಲಿಲ್ಲ ಅಂತಂದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳೇನಾದ್ರೂ ಕೂಡ ಹೈಯರ್ ಎಜುಕೇಶನ್ ಮಾಡ್ತೀನಿ ಅಂದ್ರೂ ಕೂಡ ಅವರಿಗೆ ತುಂಬಾನೇ ಇಂತಿಷ್ಟು ಪರ್ಸೆಂಟ್ ಅಂತ ಡಿಸ್ಕೌಂಟ್ ಸಿಗುತ್ತೆ. ಅದೇ ರೀತಿಯಾಗಿ ಈ ಒಂದು ಹಾಸ್ಪಿಟಲ್ ಕೂಡ ತುಂಬಾನೇ ಡಿಸ್ಕೌಂಟ್ ಕೊಡ್ತಾರೆ. ಸೊ ಹಾಗಾಗಿ ಈ ಒಂದು ಕಾರ್ಮಿಕ ಕಾರ್ಡ್ನ ದಯವಿಟ್ಟು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಮಿಕರು ಯಾರೆಲ್ಲ ಇದ್ದೀರಾ, ದಯವಿಟ್ಟು ಮಾಡಿಸ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಲೇಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಧನ್ಯವಾದ. ಸ್ನೇಹಿತರೆ, ನಾನು ಹಲವಾರು ಬಾರಿ ನಿಮಗೆ ಹೇಳಿದ್ದೀನಿ, ಈ ಒಂದು ಕಾರ್ಮಿಕ ಕಾರ್ಡ್ನ ದಯವಿಟ್ಟು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಆ ಒಂದು ಸಂಪೂರ್ಣವಾದ ಒಂದು ವಿವರನ ಕೊಟ್ಬಿಟ್ಟು ಹೇಳಿದ್ದೀನಿ ಸ್ನೇಹಿತರೆ. ಯಾಕಂತಂದ್ರೆ ಈ ಒಂದು ಕಾರ್ಮಿಕ ಕಾರ್ಡ್ ಏನಿದೆಯಲ್ವಾ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ದಾಖಲಾತಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದು ಕೂಡ ಈ ಒಂದು ಬಡ ವರ್ಗದವರಿಗೆ ಮತ್ತೆ ಮಧ್ಯಮ ವರ್ಗದವರು ಏನಿದ್ದಾರೆ, ಸೊ ಖಂಡಿತವಾಗ್ಲೂ ಇವರು ಮಾಡಿಸ್ಲೇಬೇಕಾಗುತ್ತೆ. ಅಂದ್ರೆ ಕೇವಲ ಇವಾಗ ನೀವು ಈಗೇನಾದ್ರೂ ನೀವು ಕಾರ್ಮಿಕ ಕಾರ್ಡ್ನ ಮಾಡಿಸ್ತೀನಿ ಅಂತಂದ್ರೆ ಸ್ನೇಹಿತರೆ, ತುಂಬಾ ಈಸಿಯಾಗಿ ಮಾಡಿಸ್ಕೋಬಹುದು. ಯಾಕಂತಂದ್ರೆ ಕೇವಲ ನೀವು 90 ದಿನಗಳ ಕಾಲ ಈ ಒಂದು ಕಟ್ಟಡ ಕಾಮಗಾರಿಗಳಲ್ಲಿ ಕೆಲಸ ಮಾಡಿದ್ರೆ ಸಾಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ವಯಸ್ಸು 18 ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು, ಹಾಗೇನೆ 60 ವರ್ಷಕ್ಕಿಂತ ಕೆಳಗಡೆ ಇದ್ರೆ ಸಾಕಾಗುತ್ತೆ. ಅದೇ ರೀತಿಯಾಗಿ ನೀವು 90 ದಿನಗಳು ಏನ್ ಕೆಲಸ ಮಾಡ್ತಿರಲ್ವಾ, ಅಲ್ಲಿ ಒಂದು ಆ ಒಂದು ಕಾಂಟ್ರಾಕ್ಟರ್ ಏನಿರ್ತಾರಲ್ವಾ, ಅವರ ಒಂದು ಸಿಗ್ನೇಚರ್ ಒಂದು ಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರದಲ್ಲಿ ನಿಮ್ಗೆ ಈಸಿಯಾಗಿ ಮಾಡಿಸ್ಕೋಬಹುದು ಈ ಒಂದು ಕಾರ್ಮಿಕ ಕಾರ್ಡ್ನ. ಅದೇ ರೀತಿಯಾಗಿ ನೀವು ಈ ಒಂದು ಕಾರ್ಮಿಕ ಕಾರ್ಡ್ನ ಮಾಡಿಸಿದ್ರೆ ಸ್ನೇಹಿತರೆ, ಇವತ್ತು ನಿಮಗೆ ಹೆಲ್ಪ್ ಬರಲಿಲ್ಲ ಅಂತಂದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳೇನಾದ್ರೂ ಕೂಡ ಹೈಯರ್ ಎಜುಕೇಶನ್ ಮಾಡ್ತೀನಿ ಅಂದ್ರೂ ಕೂಡ ಅವರಿಗೆ ತುಂಬಾನೇ ಇಂತಿಷ್ಟು ಪರ್ಸೆಂಟ್ ಅಂತ ಡಿಸ್ಕೌಂಟ್ ಸಿಗುತ್ತೆ. ಅದೇ ರೀತಿಯಾಗಿ ಈ ಒಂದು ಹಾಸ್ಪಿಟಲ್ ಕೂಡ ತುಂಬಾನೇ ಡಿಸ್ಕೌಂಟ್ ಕೊಡ್ತಾರೆ. ಸೊ ಹಾಗಾಗಿ ಈ ಒಂದು ಕಾರ್ಮಿಕ ಕಾರ್ಡ್ನ ದಯವಿಟ್ಟು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಮಿಕರು ಯಾರೆಲ್ಲ ಇದ್ದೀರಾ, ದಯವಿಟ್ಟು ಮಾಡಿಸ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಲೇಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಧನ್ಯವಾದ.